ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಇದೊಂದು ಮಂತ್ರ, ತುಂಬ ಪವರ್ಫುಲ್ ಆಗಿರೋ ಮಂತ್ರ. ಇದು ನೋಡೋದಕ್ಕೆ ಚಿಕ್ಕದಾಗಿದೆ. ಈ ಮಂತ್ರದಿಂದ ನೀವು ಎಲ್ಲ ಸಂಪತ್ತುಗಳನ್ನು ಪಡಿಬೋದು. ಇಂಥ ಒಂದು ಅದ್ಭುತವಾದಂಥ ಮಂತ್ರ ಇದು. ಒಂದು ಭಗವಂತನ ಸ್ವರೂಪವಾದಂಥ ಮಂತ್ರಗಳು, ಭಗವಂತನ ಸರ್ವ ಸಂಪೂರ್ಣ ಸ ರೂಪವಾದಂಥ ಒಂದು ಬೀಜಾಕ್ಷರಗಳು. ಇದು ಇದು ಹೆಸರೇ ಬಂದಿರೋದು ಭಗವಂತನ ಸ್ವರೂಪವಾದಂಥ ಒಂದು ಮಂತ್ರ ಅಂತ ಅದ್ಭುತವಾದಂಥ ಮಂತ್ರ. ಈ ಮಂತ್ರನ ಇದನ್ನು ನೀವು ಪ್ರತಿದಿನವೂ ಕೂಡ ಐನೂರು ಸಾರಿಯಂತೆ ಜಪಿಸಿದ್ರೆ ನಿಮ್ಮ ನಿಮಗೆ ಧನ ಧಾನ್ಯ ಸಂಪತ್ತು ಸುಖ ಎಲ್ಲ ನಿಮಗೆ ದೊರಕುತ್ತೆ. ಇದು ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಕಳೆದುಕೊಂಡಂಥ ಆಸ್ತಿ ಪಾಸ್ತಿ ಎಲ್ಲ ನಿಮಗೆ ದೊರಕುತ್ತೆ. ನೀವು ಇದನ್ನು ನೀವು ಐನೂರು ದಿನಕ್ಕೆ ಐನೂರು ಸರಿಯಂತೆ ನೀವು ಜಪ ಎಷ್ಟು ಮಾಡ್ತೀರೋ ನಿಮಗೆ ಸಂಬಂಧಪಟ್ಟಿರೋದು, ನೀವೆಷ್ಟು ಹೇಳ್ತೀರೋ ಅಷ್ಟು ನಿಮಗೆ ಸಿದ್ಧಿ ಆಗುತ್ತೆ. ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಆ ಭಗವಂತನೇ ನಿಮಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಮಂತ್ರ. ಇದಕ್ಕೆ ಭಗವಂತನ ಸ್ವರೂಪವಾದಂಥ ಇದು ಒಂದು ಮಂತ್ರ ಅಂತ ಹೇಳ್ತಾರೆ. ಅದರಿಂದ ಈ ಭಗವಂತ ಸ್ವರೂಪವಾದಂಥ ಒಂದು ಮಂತ್ರನ ನೀವು ಪ್ರತಿದಿನವೂ ಐನೂರು ಸಾರಿಯಂತೆ ಜಪಿಸೋದ್ರಿಂದ ನಿಮಗೆ ನಿಮಗೆ ಧನ ಧಾನ್ಯ ಸಂಪತ್ತು, ನಿಮಗೆ ಇಷ್ಟಪಟ್ಟಂಥ ಕಾರ್ಯಗಳು ನೀವೇನೇ ಅಂದ್ಕೊಂಡ್ರು ಜೈ ಕಾರ್ಯವಾಗುತ್ತೆ. ನೀವೇನೇನು ಸಂಪಾದನೆ ಮಾಡಿದೋದು ಒಂದಕ್ಕೆರಡಾಗಿ ಬೆಳೀತೈತೆ. ನಿಮಗೆ ಯಾವ ಕಾರ್ಯಗಳು ಕೈ ಹಿಡಿತವೆ, ನೀವು ಅಂದ್ಕೊಂಡಿರೋ ಕೆಲಸ ಸಿದ್ಧಿ ಆಗುತ್ತೆ. ನಿಮ್ಮ ನಿಮ್ಮ ಮಕ್ಕಳು ಮರಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ, ನೀವೇನು ಸಂಕಲ್ಪ ಮಾಡ್ಕೊತೀರೋ ಆ ಸಂಕಲ್ಪವೆಲ್ಲ ನಿಮಗೆ ಕೈಗೂಡುತ್ತೆ. ನೀವು ಒಂದು ದಿನಕ್ಕೆ ಐನೂರು ಸತಿ ಎಷ್ಟನ್ನ ಹೇಳಿ, ಎರಡು ದಿವಸ ಹೇಳ್ತಿರೋ, ಮೂರು ದಿವಸ ಹೇಳ್ತಿರೋ, ಇಲ್ಲ ಕಂಟಿನ್ಯೂಯಾಗಿ ಹೇಳ್ತಿರೋ, ನೀವು ಹೇಳಿದಷ್ಟು ಆ ಭಾಗ್ಯ ನಿಮಗೆ ಲಭ್ಯವಾಗುತ್ತೆ. ಇದನ್ನು ಪರೀಕ್ಷೆ ಮಾಡಿ ನೋಡಿ, ಮಾಡಿಬಿಟ್ಟು ಪರೀಕ್ಷೆ ಮಾಡಿ, ಇದ್ರ ಮಹಿಮೆ ಏನು ಅನ್ನೋದು ನಿಮಗೆ ತಿಳಿತೈತೆ. ಅಂಥ ಒಂದು ಅದ್ಭುತವಾದಂಥ ಮಂತ್ರ. ಸಂಪತ್ತು ಬೇಕು ಅನ್ನೋರು ಈ ಮಂತ್ರನ ಹೇಳಿ, ಧನ ಧಾನ್ಯ ಬೇಕು ಅನ್ನೋರು ಈ ಮಂತ್ರನ ಹೇಳಿ, ಇದನ್ನು ಸುಖ ಶಾಂತಿ ನೆಮ್ಮದಿ ಬೇಕು ಅನ್ನೋರು ಈ ಮಂತ್ರ ಹೇಳಿ. ಮನೆಯಲ್ಲಿ ಶಾಂತಿ ಇಲ್ಲ, ನಾವು ನೆಮ್ಮದಿ ಇಲ್ಲ, ತುಂಬ ಕಷ್ಟದಲ್ಲಿ ಎನ್ ಇದ್ದೀವಿ ಅನ್ನೋರು ಈ ಮಂತ್ರ ಹೇಳಿ. ಯಾಕೆ ಅಂದರೆ ತುಂಬ ಸುಲಭವಾದಂಥ ಮಂತ್ರ, ಸುಲಭವಾದಂಥ ಮಂತ್ರ ಸುಲಭವಾಗಿ ನಿಮಗೆ ಐಶ್ವರ್ಯ ಪ್ರಾಪ್ತಿ ಆಗೋದ್ರಲ್ಲಿ ಸಂದೇಹ ಇಲ್ಲ ಪ್ರಿಯ ವೀಕ್ಷಕರೇ. ಅಂಥದ್ದೊಂದು ಮಂತ್ರ ನಿಮಗೆ ಕೊಟ್ಟಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಸುಖ ಸಂಪತ್ತು ನಿಮ್ಮ ಮನೆಗೆ ಬರಲಿ, ನಿಮ್ಮ ಕಷ್ಟಗಳೆಲ್ಲ ನಿಮ್ಮ ಬಡತನಗಳೆಲ್ಲ ದೂರವಾಗಲಿ ಅನ್ನೋದಕ್ಕೋಸ್ಕರ ಈ ಮಂತ್ರ ಕೊಟ್ಟಿದ್ದೀನಿ. ಈ ಮಂತ್ರ ಹೇಳ್ಕೊಳ್ಳಿ. ದಿನಕ್ಕೆ ಐನೂರು ಸರಿಯಂತೆ ಹೇಳಿ. ಎಷ್ಟು ದಿವಸ ಹೇಳ್ತೀರೋ ಅದು ನಿಮಗೆ ಬಿಟ್ಟಿರೋದು.
ಬೆಳಿಗ್ಗೆ ಇನ್ನೂರ ಇನ್ನೂರು, ಸಂಜೆ ಮುನ್ನೂರು ಹಿಂಗೆ ಹೇಳಿ. ಎಷ್ಟು ಒಂದು ಒಂದೇ ಒಂದು ಲೈನು ಹೇಳೋದ್ರಲ್ಲಿ ಏನೂ ಕಷ್ಟ ಇಲ್ಲ. ಇದನ್ನು ಹೇಳ್ಕೊಳ್ಳಿ, ನಿಮ್ಮ ಮಂತ್ರಶಕ್ತಿನ ಹೆಚ್ಚಿಸ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಸೌಭಾಗ್ಯಗಳನ್ನು ಅದ್ಭುತ ಮಾಡ್ಕೊಳ್ಳಿ, ಸುಖ ಸಂಪತ್ತು ಧನ ಧಾನ್ಯಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ಳಿ. ಇಂಥ ಚಿಕ್ಕ ಅವಕಾಶನ ಕಳ್ಕೊಳ್ಳೋಕೆ ಹೋಗಬೇಡಿ ಪ್ರಿಯ ವೀಕ್ಷಕರೇ. ಮಂತ್ರದಿಂದ ಏನು ಬೇಕಾದರೂ ನಾವು ಗೆಲ್ಬೋದು, ಮಂತ್ರದಿಂದ ಏನು ಬೇಕಾದರೂ ನಾವು ಸೋಲ್ಬೋದು ಅಂಥದ್ದೆಲ್ಲ ಇದೆ. ಅದರಿಂದ ಇಂಥ ಮಂತ್ರಶಕ್ತಿನ ಬಂದಾಗ ಕೈ ಬಿಡದೆ ನಿಮ್ಮ ಬಡತನನ ದೂರ ಮಾಡ್ಕೊಂಡು ನಿಮ್ಮ ಇಷ್ಟಾರ್ಥಗಳು ನೆರವೇರಿಸ್ಕೊಳ್ಳಿ ಅನ್ನೋದಕ್ಕಾಗಿ ಒಂದು ಮಂತ್ರ ಕೊಟ್ಟಿದ್ದೀನಿ, ಇದು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.